ನಮಸ್ಕಾರ ರೀ ನಮ್ಮೆಲ್ಲ ಗಾಡಿ ಮಾಲೀಕರಿಗೆ golden Ratan vehicle YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಸೆಕೆಂಡ್ ಹ್ಯಾಂಡ್ ಗಾಡಿ ಮಾರಾಟಕ್ಕೆ ಇದ್ದರೆ ರೀ, ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ದು ಏನು ಇರ್ತೈತಿಲ್ಲ, ಇದು ವಾಟ್ಸಪ್ ನಂಬರ್ ಆಗಿರ್ತೈತಿ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ನಿಮ್ಮ ಗಾಡಿ ಯಾವುದು ಕೊಡೋದು ಇರ್ತೈತಿಲ್ಲ, ಆ ಗಾಡಿದು ಏಳರಿಂದ ಎಂಟು ಫೋಟೋ ಹಾಕಬೇಕಾಗತ್ತೈತಿ. ಮತ್ತು ನಿಮ್ಮ ಫ್ರೆಂಡ್ಸ್ ಗಾಡಿ ಯಾವುದೇ ಇದ್ದರೂ ಕೂಡ ಅವ್ರದ್ದು ಶೇರಿಗೆ ಅವರಿಗೆ ಕೂಡ ಕೂಡ ನಮ್ಮ ವಾಟ್ಸಪ್ ನಂಬರ್ ಸೆಂಡ್ ಮಾಡ್ಬೋದು. ಮತ್ತು golden Ratan vehicle YouTube channel ಕೂಡ ಶೇರ್ ಮಾಡ್ಬೋದು. ಹಾಗೆ ಫಸ್ಟ್ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ ಯಾರೇ ನೋಡ್ತಾ ಇರ್ತಾರೆ, ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಕೂಡ ಒತ್ತಿ. ಆ ಥರ ಮಾಡೋದ್ರಿಂದ ಏನಾಗುತ್ತೆ ಅಂದರೆ, ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ವಿಡಿಯೋ ಬರ್ತೈತೆ ಅದು ನೋಟಿಫಿಕೇಶನ್. ಇನ್ನು ಯಾವುದೇ ಒಂದು ಕಾರಣಕ್ಕೂ ನೀವು ಗಾಡಿಯ ನೋಡ್ತಾ ಇರ್ತೀರಲ್ಲ, ಆ ಗಾಡಿ ಮಾಲೀಕರಿಗೆ ನೀವು ಯಾವುದೇ ಒಂದು ಕಾರಣಕ್ಕೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ. ಗಾಡಿಯಲ್ಲಿ ಹೆಚ್ಚಿನ ಮಾಹಿತಿ ಗೊತ್ತಿರಲಿಲ್ಲ ಅಂದರೆ ಮೆಕ್ಯಾನಿಕ್ ಆಗಿರ್ಬೋದು, ನಿಮ್ಮ ಫ್ರೆಂಡ್ಸ್ಗೆ ಯಾರಿಗಾದ್ರೂ ಹೆಚ್ಚಿನ ಮಾಹಿತಿ ಇರೋರಿಗೆ ಕರ್ಕೊಂಡೋಗಿ ಗಾಡಿ ಪರ್ಚೇಸ್ ಮಾಡ್ಕೊಂಡು. ಇದೇ ಥರ ವಿಡಿಯೋ ಬರ್ತಾ ಇರುತ್ತೆ ನಮ್ಮ ಯೂಟ್ಯೂಬ್ ಚಾನಲಲ್ಲಿ. ಹಾಗೆ golden Ratan vehicle YouTube ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗಳನ್ನು ಕೂಡ ಶೇರ್ ಮಾಡಿ ಕೂಡ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದ್ರೆ ಎಲ್ಲ ಕೇಳ್ಕೊಂಬರೋಣ ಬನ್ನಿ ಫ್ರೆಂಡ್ಸ್.
ಹಲೋ.
ಹಾಂ, ಹಲೋ.
ಸರ್, ನಮಗೊಂದು ಗಾಡಿ ಕಳಿಸ್ಕೊಟ್ಟಿದ್ರೆ ನೀವು ಆಲ್ಟೋ ವೆಹಿಕಲ್ಲು.
ಹೌದು.
ಹಾಂ, ಯಾವ್ದೈತ್ರಿ ಸರ್ ಮಾಡಲ್ ಇದು?
ಹನ್ನೊಂದು ಸರ್.
ಹನ್ನೊಂದು ಎಲ್ ಎಕ್ಸ್ ವೇರಿಯಂಟಾ?
ಹ್ಞೂ, ಹೌದು sir.
Okay, owner sir?
Owner second.
Okay, running ಎಷ್ಟೈತೆ ಕಿಲೋಮೀಟ್ರು?
ಎಪ್ಪತ್ತ ನಾಲ್ಕು ಸಾವಿರ.
ಓಕೆ, ಎಪ್ಪತ್ನಾಲ್ಕು ಸಾವಿರ ಜೆನ್ಯೂನ್ ರನ್ನಿಂಗ್ ಇದೆಯಾ?
ಜೆನ್ಯೂನ್ ರನ್ನಿಂಗ್, ಶೋರೂಮ್ ಇದೆ, ಹಿಸ್ಟ್ರಿ ಇದೆ.
ಓಕೆ, ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ, ಎಫ್ ಸಿ ಇನ್ಸೂರೆನ್ಸು?
ಹೌದು. ಹಾಂ, ಎಫ್ ಸಿ ಇಪ್ಪತ್ತಾರರವರೆಗಿದೆ, ಎರಡು ವರ್ಷ, ಇನ್ನೊಂದು ವರ್ಷ ಇದೆ.
ಹಾಂ ಹಾಂ.
ಮತ್ತು ಇದು ಇನ್ಸೂರೆನ್ಸ್ ಇದೆ.
ಇನ್ಸೂರೆನ್ಸ್ ಕೂಡ ಇದೆಯಾ?
ಹಾಂ, ಅದು ಇದೆ.
ಓಕೆ, ರನ್ನಿಂಗ್ ಎಲ್ಲ ಐತಲ್ಲ ರೀ?
ಮತ್ತು ಎರಡು ಹೊಸ ಟಯರ್.
ಹಾಂ ಹಾಂ ಹಾಂ.
ಬೆಳಗ್ಗೆ ಮತ್ತು ಎ ಸಿ ಇದೆ, ಪವರ್ ಸ್ಟೇರಿಂಗ್ ಇದೆ, ಅಷ್ಟೇ, ಬೇರೆ ಏನಿಲ್ಲ.
ಓಕೆ, ಕಂಪ್ನಿ ಫಿಟೆಡ್ ಇದು?
ಹಾಂ, ಕಂಪನಿ ಬಿಟ್ಟರೆ.
ಓಕೆ, ಇನ್ನು ಮಿಕ್ಕಿದ ಓಕೆ, ಆಲ್ಟೋ ಅಂತ ಬರುವಂಥದ್ದು ಕಂಪ್ನಿ ಫಿಟೆಡು.
ಆಲ್ಟೋದಲ್ಲಿ ಬರುವಂಥದ್ದು. ಹೌದು.
ಇನ್ನು ಮಿಕ್ಕಿದ ಯಾವ ಟೈರ್ ಎಷ್ಟು ಪರ್ಸೆಂಟ್ ಇದೆ ಸರ್ ಅದು?
ಇನ್ನು ಮಿಕ್ಕಿದ್ದು ಒಂದು ಐವತ್ತರಿಂದ ಅರವತ್ತು ಅಷ್ಟೇ.
ಓಕೆ, ಸ್ಟೆಪ್ನಿ ಕೂಡ ಇದೆಯಾ ತಾನೇ?
ಹಾಂ, ಅದೆಲ್ಲ ಇದೆ, ಚೆನ್ನಾಗಿದೆ.
ಓಕೆ ಸರ್, ಮತ್ತು ಏನು ಇಂಜನ್ ಕಂಡೀಷನು, ಬಾಡಿ ಕಂಡೀಷನ್ ಎಲ್ಲ ಯಾವ ಥರ ಇದೆ?
Super super.
ಏನು ಮಾತಾಡಲಿಕ್ಕಿಲ್ಲ?
ಹಾಂ ಹಾಂ, ಏನಿಲ್ಲ.
ಓಕೆ ಸರ್, ಏನೂ ಪ್ರಾಬ್ಲಮ್ ಇಲ್ಲಲ್ಲ ಇವಾಗ ತೊಗೊಂಡವ್ರಿಗೆ ಏನೋ ಒಂದು ರೂಪಾಯಿ ಖರ್ಚು ಮಾಡೋ ಅವಶ್ಯಕತೆ ಇಲ್ಲಲ್ಲ ಸರ್?
ಏನಿಲ್ಲ ಏನಿಲ್ಲ.
ಓಕೆ, ಮೈಲೇಜೆಲ್ಲ ಏನು ಕೊಡ್ತೀವಿ ಸರ್ ನಿಮ್ಮ ಕೈಯಲ್ಲಿ ಪ್ರೆಸೆಂಟ್ ಗಾಡಿ?
ಇಪ್ಪತ್ತು, ಹದಿನೆಂಟು ಇಪ್ಪತ್ತು, ಹ್ಞೂ.
ಓಕೆ, ಹದಿನೆಂಟು ತನಕ ಹದಿನೆಂಟು ಪ್ಲಸ್ ಬರುತ್ತೆ.
ಹಾಂ.
ಓಕೆ, ಪೆಟ್ರೋಲ್ ರೆಂಟು ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದರೂ ಮಾಡಿಸಿದ್ದು ಉಂಟಾ?
ಏನಿಲ್ಲ ಏನಿಲ್ಲ, ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ, ಸೀಟ್ ಹೊಸ್ತು ಅಷ್ಟೇ.
ಸೀಟ್ ಹೊಸದು ಹಾಕ್ಸಿರಿ?
ಹಾಂ.
ಓಕೆ, ಅದೇ ಬಿಟ್ಟು ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರಾಸಸ್ಸು, ಟಿಂಕರಿಂಗ್ ಕೆಲಸ ಮತ್ತು ಕೇಸಸ್ ಗಾಡಿ ಮೇಲೆ ಮತ್ತು ಸಿಗ್ನಲ್ ಜಂಪು ಈ ಥರ ಏನಾರು ಆಗಿದೆಯಾ?
ಏನಿಲ್ಲ ಏನಿಲ್ಲ. ಏನಿಲ್ಲ ಸರ್, ಏನಿಲ್ಲ. ಅದೇನಿದ್ದರೂ ನಾವೇ ಜವಾಬ್ದಾರಿ, ಅದೇನಿಲ್ಲ.
ಹಾಂ.
ಆಯಿತಲ್ಲ, ಸಿ ಸಿ ತೆಗ್ದು ಕೊಡ್ತೇವಲ್ಲ.
ಸಿ ಸಿ ಸಮೇತ ಕೊಡ್ತೀರಾ ಗಾಡಿ ನೀವೇ?
ಹಾಂ, ಹೌದು ಹೌದು, C C condition.
Okay sir, ಗಾಡಿ ಲೊಕೇಶನ್ ಇರೋದು ಇವಾಗ?
Location Uppinangady.
Okay sir, ಇದೇನಾ ನಿಮ್ಮದು ಕಾಂಟ್ಯಾಕ್ಟ್ ನಂಬರು?
ಹೌದು ಸರ್.
ಓಕೆ, ಉಪ್ಪಿನಂಗಡಿ ಅಂದರೆ ಸರ್ ಎಲ್ಲಿ ಬರುತ್ತೆ ಇದು?
ಉಪ್ಪಿನಂಗಡಿ ಅಂದರೆ ಪುತ್ತೂರು ಹತ್ರ.
ಪುತ್ತೂರು ಹತ್ರನಾ?
ಹಾಂ, ಹೌದು.
ಓಕೆ, ಇದೇ ಕಾಂಟ್ಯಾಕ್ಟ್ ನಂಬರ್ ಕಾಲ್ ಮಾಡಿದ್ರೆ ಸಿಗ್ತೀರಾ?
ಹಾಂ, ಸಿಗ್ತೇನೆ.
ಓಕೆ ಸರ್, ಅಪ್ಡೇಟ್ ಮಾಡಿರ್ತೀನಿ ನಮ್ಮ ಯೂಟ್ಯೂಬ್ ಚಾನಲ್ಗೆ, ನೋಡಿ ನಮ್ಮ ಕಡೆಯಿಂದ ಬಂದವರಿಗೆ ಆದಷ್ಟು ನೋಡಿ ಕೊಡಿ ಸರ್ ಗಾಡಿ ಮಾತ್ರ.
ಆಯ್ತು, ಓಕೆ ಓಕೆ ಓಕೆ.
ಗಾಡಿದಲ್ಲಿ ಏನು ಪ್ರಾಬ್ಲಮ್ ಇಲ್ಲಲ್ಲ? ಯಾಕಂದರೆ ಇಂಜನ್ ತೊಗೊಂಡು ಹೋಗ್ಬಿಟ್ಟು ಇವಾಗ ಅವ್ರಿಗೆ ಕೆಲಸ ಮಾಡಿಸ್ಕೊಳ್ಳೋಕೆ.
ಏನಿಲ್ಲ ಸರ್, ಪ್ರಾಬ್ಲಮ್ ಏನಿಲ್ಲ.
ಏನಿಲ್ಲ ಏನಿಲ್ಲ ಅದೇ ರೇಟ್ ಎರಡು ಹತ್ತು ಹೇಳ್ತಾ ಇದ್ದೇನೆ.
ಇದಕ್ಕೆ ರೇಟ್ ಎಂತ ಏನು ಹೇಳಿದ್ರಿ ಸರ್ ಇದಕ್ಕೆ?
ನಿಮ್ಮ ಕಡೆಯಿಂದ ಬಂದವರಿಗೆ ಒಂದು ತೊಂಬತ್ತಕ್ಕೆ ಕೊಡ್ತೇನೆ, ಫೈನಲ್ ಟು ಫೈನಲ್.
ಇವಾಗ ರೇಟು ಎರಡು ಹತ್ತು ಹೇಳಕತ್ತೀರಿ, ನಮ್ಮ ಕಡೆಯಿಂದ ಬಂದವರಿಗೆ ಒಂದು ತೊಂಬತ್ತು ಕೊಡ್ತೀರಾ?
ತೊಂಬತ್ತು.
ಇನ್ನೂ ಬಂದರೆ ಹೆಚ್ಚು ಕಡಿಮೆ ಆಗಲ್ವಾ ಸರ್ ಇದು? ಯಾಕಂದ್ರೆ ಹನ್ನೊಂದು ಮಾಡಲ್ ಹನ್ನೊಂದು ಮಾಡಲ್ ಆಗಿರ್ತೈತೆ ರೀ, ಸ್ವಲ್ಪ ನೋಡ್ಕೊರಿ.
ಮಾಡುವ ಮಾಡುವ. ಆದರೆ ಇದು ಓಡಿದ್ದು ಕಮ್ಮಿ, ಸೆಕೆಂಡ್ ಓನರ್ ಅಲ್ಲ ಸರ್, ಭಾಳ ಚೆನ್ನಾಗಿದೆ ಕಾರು. ಆಲ್ಟೋ ಕಾರ್ ಇನ್ನು ಸಿಗುವುದಿಲ್ಲಲ್ಲ, ನಿಂತಿದೆಲ್ಲ ಹಾಗೆ.
ಹ್ಞೂ ಹ್ಞೂ ಯಾಕಂದರೆ ಹನ್ನೊಂದು ಮಾಡಲ್ ಐತ್ರಿ, ಸ್ವಲ್ಪ ಹನ್ನೊಂದು ಮಾಡಲ್ ಐತ್ರಿ, ಸ್ವಲ್ಪ ನೋಡಿ ಕೊಡಿ ಸರ್ ಆದಷ್ಟು.
ನೋಡುವ, ಹೆಚ್ಚು ಕಮ್ಮಿ ಮಾಡಿ ಕೊಡುವ. ಹೌದು. ಆಯ್ತು ಆಯ್ತು ಸರ್, ಆಯ್ತು ಆಯ್ತು ಆಯ್ತು.
ಓಕೆ ಸರ್, ತಮ್ಮ ಲೊಕೇಶನ್ ಎಲ್ಲ ಹೇಳಿದ್ರಿ, ಇವಾಗ ಕಾಂಟ್ಯಾಕ್ಟ್ ನಂಬರ್ ಇದೆ ಕೊಡ ಅಂತ ಹೇಳಿದ್ರಿ.
ಹೇಳಿ.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ನೋಡಿ.
ಹೌದು ಹೌದು, ಮಾಡಿ ಮಾಡಿ.
ನಮ್ಮ ಕಡೆಯಿಂದ ಬಂದಾಗ ಆದಷ್ಟು ಸ್ವಲ್ಪ ನೋಡಿ ಕೊಡೋ ಪ್ರಯತ್ನ ಮಾಡಿ. Thank you sir.
ಆಯ್ತು ಸರ್, ಓಕೆ ಸರ್.